ಆ. ಏನಿದು, ಏನ್ ಗೊತ್ತಾಗ್ತಾ ಇಲ್ಲ. ಹ್ಮ್. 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 ಟೈಮ್ ಆಗ್ತಾ ಇದೆ, ಇನ್ನೂ ಬಾಸೇ ಬಂದಿಲ್ಲ. ಯಾವಾಗ್ಲೂ ಬೆಳಗ್ಗೆನೇ ಬಂದ್ಬಿಡ್ತಾರೆ. ಹಾಂ, ಸರಿ, ನನ್ಗೇನಕ್ಕೆ, ನನ್ ಕೆಲ್ಸ ನಾನು ನೋಡ್ಕೊಂತೀನಿ. ಯಾಕೋ ತಲೆ ನೋವ್ತಿದೆ. ಪ್ಯೂನ್, ಕಾಫಿ ತಗೊಂಡ್ ಬಾ. Good morning sir.
Yes, good morning.
ಹಿಂಸೆ ಮಾಡಕ್ ಬಂದ್ಬಿಟ್ರು. ಈ ಬಿಲ್ಡಪ್ಗೇನ್ ಕಡಿಮೆ ಇಲ್ಲ. ನಮ್ಗೇನಕ್ಕೆ, ನಮ್ ಕೆಲ್ಸ ನಾವ್ ನೋಡ್ಕೊಳ್ಳೋಣ.
ಕಾವ್ಯ.
ಸರ್.
ಸ್ವಲ್ಪ ಒಳಗಡೆ ಬಾ.
ಈ ಹಿಂಸೆ ತಡಿಯಕ್ಕಾಗ್ತಾ ಇಲ್ಲ. ಹ್ಮ್. ಹಾ, ಹೇಳಿ ಸರ್.
ಅದು ನನ್ನ ಗ್ರೀನ್ ಫೈಲ್ ಎಲ್ಲಿಟ್ಟಿದ್ಯಾ?
ನಿಮ್ ಡ್ರಾಯರಲ್ಲೇ ಇಟ್ಟಿದ್ದೀನಿ.
ಎಕ್ಸ್ಕ್ಯೂಸ್ ಮೀ, ಅದೇ ಎಲ್ಲಿಟ್ಟಿದ್ಯಾ ಹೇಳು.
ನಿಮ್ ಡ್ರಾಯರಲ್ಲ ಸರ್.
ಏನು?
ಆ, ಹ್ಮ್ ಹ್ಮ್ ಹ್ಮ್.
ಓಕೆ ಓಕೆ, ಬಂದು ನೋಡು.
Okay sir.
Hello, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ.
ತಗೊಳ್ಳಿ sir file.
Oh, thank you. ಸರಿ, ನೀನು ಕೆಲಸ ನೋಡು.
Okay sir, I will leave.
ಹ್ಮ್ ಹ್ಮ್ ಪರವಾಗಿಲ್ಲ, ಇವಳು ಒಂದು ಆ್ಯಂಗಲಲ್ಲಿ ಚೆನ್ನಾಗೇ ಇದ್ದಾಳೆ. ನೋಡ್ಕೊಳ್ಳೋಣ.
ಅಮ್ಮ, ಅಮ್ಮ!
ಅಮ್ಮ ಇಲ್ಲ ಕಣೆ, ಆಚೆ ಹೋಗಿದ್ದಾರೆ.
ಅಕ್ಕ, ಸ್ವಲ್ಪ ಕಾಫಿ ತಗೊಂಬರ್ತೀರಾ? ಹೆಡ್ಡೇಕ್ ಆಗಿದೆ.
ಹ್ಞೂ, ಸರಿ.
ಅಕ್ಕ, ಕೇಳಿಸ್ತಿದೀಯಾ? ಕಾಫಿ ತಗೊಂಬನ್ರಿ, ತಲೆನೋವು ತಡೆಯೋಕಾಗ್ತಾ ಇಲ್ಲ.
ಇವತ್ತೂ ನಿಮ್ಮ MD ನಿನ್ನ ಡಿಸ್ಟರ್ಬ್ ಮಾಡಿದ್ರಾ ಹೇಳು?
ನಿಮ್ಗೆ ಹೇಗ್ ಗೊತ್ತು?
ನನಗೆ ಹೇಗೆ ಗೊತ್ತು ಅಂತೀಯಾ? ನಿನಗಿಂತ ಒಂದು ವರ್ಷನೇ ದೊಡ್ಡವಳು. ಈ ವಿಷಯ ಕೂಡ ನನಗೆ ಗೊತ್ತಿಲ್ಲದೆ ಇರುತ್ತಾ? ಇಬ್ರು ವಯಸ್ಸು ಒಂದೇನೆ, ಅರ್ಥ ಆಯ್ತಾ? ಸರಿ, ಕಾಫಿ ಕುಡಿ.
ಹ್ಮ್, thank you ಅಕ್ಕ.
ನೀನು ಕಾಫಿ ಕುಡಿ, ನನಗೆ ಒಳಗೆ ಕೆಲಸ ಇದೆ, ಆಮೇಲೆ ಮಾತಾಡೋಣ.
ಕುಡ್ದು ನೋಡಿದೆ ನಿಶಾನೆ ಹತ್ತಲೇ ಇಲ್ಲ. ರಮ್ಯಾ,
ಏನು?
ಒಂದು 150 ಇದ್ರೆ ಕೊಡ್ತೀಯಾ?
150ನಾ?
ಹೌದು ರಮ್ಯಾ.
ಏನಕ್ಕೆ? ಎಣ್ಣೆ ಹೊಡಿಯಕ್ಕಾ?
ಇಲ್ಲ, ನಾನು ಬಿರಿಯಾನಿ ತಿನ್ನೋದಕ್ಕೆ. ಅವ್ರ ಮಕ ನೋಡಿದ್ರೆ ಗೊತ್ತಾಗಲ್ವಾ? ಟ್ಯಾಕ್ಸ್ ಕಟ್ಟೋದಕ್ಕಂತೆ. ಓಕೆ, ಚೆನ್ನಾಗಿ ಮ್ಯಾನೇಜ್ ಮಾಡಿದ್ನೇನಾ?
ಹ್ಞೂ, ಅಪ್ಪನ ಹತ್ರ ಇಲ್ಲ ಅಂತ ಹೇಳ್ಬೇಡಮ್ಮ. ನಿಮ್ಮ ಅಮ್ಮನಿಗೆ ಎದೆ ಹಾಲು ಬರದೇ ಇರುವಾಗ ನಿನಗೆ ಹಸು ಹಾಲು ಈಸ್ಕೊಟ್ಟು ಬೆಳೆಸ್ದೆ. ನೀ ಅಳುವಾಗ ನನ್ನ ಹತ್ರ ಕಾಸು ಇಲ್ಲದೆ ಇರೋದ್ರೂ ಸರಿ, ನಾನು ಬೊಂಬೆಯಾಗಿ ಬದಲಾಗಿ ನಾನು ಆಟ ಎಲ್ಲ ನೋಡಿಸ್ನಲ್ಲ. ಆಮೇಲೆ ನಿನಗೆ ಓದ್ಸೋಕ್ಕೋಸ್ಕರ ನನ್ನ ಬ್ಲಡ್ ಮಾರಿ ನಿನ್ನ ಓದಿಸ್ನಮ್ಮ.
ಯಾರಿಗೆ? ಶ್ರೀಧರ್ ಬ್ಲಡ್ ಬ್ಯಾಂಕ್ಗಾ?
ಏನು ಕಿಂಡಲ? ಏಯ್, ನೀನು ಬಾಯಿ ಮುಚ್ಚೆ. ಏಯ್, ನಿನ್ನ ದುಡ್ಡೆಗಿ
ಬಿಡಲ್ಲ ಅವರು, ಕೊಟ್ಬಿಡೆ ಅವ್ರಿಗೆ. ಕಿವುಡನ್ ಕಿವಿಲಿ ಶಂಕು ಊದೋದು ವೇಸ್ಟು, ಈ ಥರ ರೂಢಿ ಇರೋರ್ಗೆ ಬುದ್ಧಿವಾದ ಹೇಳೋದು ವೇಸ್ಟು. ಕೊಟ್ಬಿಡು.
ಎಲ್ಲ ನನ್ ಹಣೆ ಬರ. ನೀವೊಬ್ರು ಸಾಕು ನನ್ ಜೀವ ತೆಗಿಯಕ್ಕೆ.
ಕೊಡಮ್ಮ, ಸಂತೋಷವಾಗಿ ಕೊಡಮ್ಮ.
ತಗೊಳ್ಳಿ.
Thanks. ನೀವಿಬ್ಬರು ಸಂತೋಷವಾಗಿ ಮಾತಾಡ್ಕೊಳ್ಳಿ. ಟೈಮ್ ಆಗಾಯ್ತು, ಅಂಗಡಿ ತೆಗ್ದಿರ್ತಾರೆ.
ಶೋ, ಏನ್ ಮನುಷ್ಯರೋ ಏನೋ.
ಕುಡ್ದು ನೋಡಿದೆ ನಿಶಾ ಹತ್ಲೇ ಇಲ್ಲ.
ಅಕ್ಕ,
ನಿನ್ಗೇನು?
ಅದು ಕಾಲೇಜಲ್ಲಿ ಫೇರ್ವೆಲ್ಗೆ ಎಲ್ಲರೂ ಪಾರ್ಟಿ ಕೇಳ್ತಾ ಇದಾರಕ್ಕ.
ಪಾರ್ಟಿ ಅಂದ್ರೆ ಹಾಯ್ ಬಾಯ್ ತಾನೇ?
ಅದೆಲ್ಲ ಇವಾಗ ಮಾರಿಸ್ಬಿಟ್ರಮ್ಮ.
ಹೌದು ಹೌದು.
ಏಯ್, ನಾನು ಇವಾಗ ಕರೆಕ್ಟಾಗಿ ಹೇಳ್ತಾ ಇದ್ದೀನಾ?
ನೀವು ಅವನ್ಗೆ ಐಡಿಯಾ ಕೊಡ್ತಿದ್ದೀರಾ?
ಯಾ ಯಾ.
ನಾನು ಐಡಿಯಾ ಕೊಡ್ತೀನಾ ಇಲ್ವೋ? ನೀನು ದುಡ್ಡು ಕೊಟ್ಟು ಕಳಿಸು.
Thank you father.
ಅವ್ರು ಮಾತಾಡ್ತಾನೆ ಇರ್ತಾರೆ, ನೀನು ಮೊದಲು ಕಾಫಿ ಕುಡಿ.
Thanks ಅಕ್ಕ, ಇವರಿಂದ ನನ್ನನ್ನು ನೀವಾದ್ರೂ ಕಾಪಾಡಿದ್ದೀರಾ.
ಹ್ಞೂ ಹ್ಞೂ
ಅಕ್ಕ, ಕಾಸು.
ಕೊಟ್ಬಿಡೆ.
Thank you, bye.
ಅಕ್ಕ, ಇವ್ರು ತಿದ್ದೋದೇ ಇಲ್ವಾ?
ಇವ್ರು ತಿದ್ಕೊಳ್ಳೋಷ್ಟೊತ್ತಿಗೆ ನಮಗೆ ವಯಸ್ಸಾಗೋಗುತ್ತೆ ಅಷ್ಟೆ. ಮೆತ್ತಗೆ ಮೆತ್ತಗೆ ಕುಡಿಯೇ.